ಕ್ರಿಸ್ತನಲ್ಲಿರುವ ಸಹೋದರ ಸಹೋದರಿಯರೇ, ಒಮ್ಮೆ ಸೆಮಿನೇರಿಯನ್ಗಳಾಗಿ ಕೆಲವು ಪುರೋಹಿತರಿಗೆ ಬಂದ ತೆಳುವಾದ ನೀಲಿ ಏರ್ಮೇಲ್ ಪತ್ರಗಳನ್ನು ನಾವು ಸದ್ದಿಲ್ಲದೆ ಗುರುತಿಸಿದ್ದೇವೆ. ದಾನಿಗಳು ತಮ್ಮ ಸೇವೆಗಳು ಪ್ರವರ್ಧಮಾನಕ್ಕೆ ಬರುವುದನ್ನು ಖಚಿತಪಡಿಸಿಕೊಳ್ಳುವ ಗೋಚರ ಪುರಾವೆ. ನಾವು ಅವರನ್ನು ಮೆಚ್ಚಿದೆವು ಮತ್ತು ಬಹುಶಃ ಅವರ ಮೇಲೆ ಅಸೂಯೆ ಪಟ್ಟೆವು. ಇಂದು ನಾವು ಪತ್ರಗಳಿಗಾಗಿ ಅಲ್ಲ, ನಮ್ಮ ಪಾಸ್ಪೋರ್ಟ್ಗಳಲ್ಲಿನ ಅಂಚೆಚೀಟಿಗಳಿಗಾಗಿ ಹುಡುಕುತ್ತಿದ್ದೇವೆ. ಚರ್ಚ್ನಲ್ಲಿನ ಯಶಸ್ಸನ್ನು ಭೌತಿಕ ಸಮೃದ್ಧಿ ಮತ್ತು ಜಾಗತಿಕ ವ್ಯಾಪ್ತಿಯಿಂದ ಅಳೆಯಲಾಗಿದೆ. ಆದರೂ ಸುವಾರ್ತೆ ನಮಗೆ ನಿಜವಾಗಿಯೂ ಮುಖ್ಯವಾದದ್ದನ್ನು ಮಾತ್ರ ಎಣಿಸಲು ಆಹ್ವಾನಿಸುತ್ತದೆ. ಆದಿಕಾಂಡದಿಂದ ಪ್ರಕಟಣೆಯವರೆಗೆ ಧರ್ಮಗ್ರಂಥವು ದೇವರನ್ನು ದಬ್ಬಾಳಿಕೆಗೆ ಒಳಗಾದವರ ರಕ್ಷಕ ಎಂದು ಹೆಸರಿಸುತ್ತದೆ. ಆಮೋಸ್ ಗುಡುಗಿದರು, ನಿರ್ಗತಿಕರನ್ನು ತುಳಿದು ಭೂಮಿಯ ಬಡವರನ್ನು ತುಳಿದುಹಾಕುವವರಿಗೆ ಅಯ್ಯೋ. ಕೀರ್ತನೆಗಳು ಹಾಡುತ್ತವೆ, ಕರ್ತನು ಅಪರಿಚಿತನನ್ನು ರಕ್ಷಿಸುತ್ತಾನೆ, ಅನಾಥ ಮತ್ತು ವಿಧವೆಯನ್ನು ಪೋಷಿಸುತ್ತಾನೆ. ಸಿನಗಾಗ್ನಲ್ಲಿ ಯೇಸು ತನ್ನ ಧ್ಯೇಯವನ್ನು ಘೋಷಿಸಿದನು, ಬಡವರಿಗೆ ಶುಭ ಸುದ್ದಿಯನ್ನು ತರುವುದು, ಸೆರೆಯಾಳುಗಳಿಗೆ ಸ್ವಾತಂತ್ರ್ಯ, ದಬ್ಬಾಳಿಕೆಗೆ ಒಳಗಾದವರಿಗೆ ಸ್ವಾತಂತ್ರ್ಯ. ಒಂದು ಗೋದಾಮಿನಲ್ಲಿ ಜನಿಸಿದ, ಆಸ್ತಿಯಿಲ್ಲದೆ ಸಾಯುತ್ತಿದ್ದ ಅವನು ಬಡತನವನ್ನು ಸ್ವೀಕರಿಸಿದನು, ಇದರಿಂದ ನಾವು ಅವನ ಸಂಪತ್ತಿನಲ್ಲಿ ಹಂಚಿಕೊಳ್ಳಬಹುದು. ಮತ್ತು ಶ್ರೀಮಂತ ಮತ್ತು ಲಾಜರನ ದೃಷ್ಟಾಂತದಲ್ಲಿ ನಮ್ಮ ಕರ್ತನು ಕ್ರೌರ್ಯವನ್ನು ಅಲ್ಲ, ಆದರೆ ಉದಾಸೀನತೆಯನ್ನು ಖಂಡಿಸುತ್ತಾನೆ, ನಮ್ಮ ಸ್ವಂತ ಮನೆ ಬಾಗಿಲಿನಲ್ಲಿ ದುಃಖವನ್ನು ನೋಡುವಲ್ಲಿ ವಿಫಲತೆ. ಇದು ಐಚ್ಛಿಕ ಬೋಧನೆಯಲ್ಲ, ಬಡತನದಿಂದ ತುಳಿತಕ್ಕೊಳಗಾದವರು ಚರ್ಚ್ನ ಆದ್ಯತೆಯ ಪ್ರೀತಿಯ ವಸ್ತುವಾಗಿದ್ದಾರೆ ಎಂದು ಕ್ಯಾಟೆಕಿಸಂ ದೃಢಪಡಿಸುತ್ತದೆ. ಸಂತ ಆಂಬ್ರೋಸ್ ಎಚ್ಚರಿಸಿದ್ದಾರೆ, ನೀವು ಬಡವರಿಗೆ ನಿಮ್ಮದನ್ನು ನೀಡುತ್ತಿಲ್ಲ, ನೀವು ಅವರದನ್ನು ಪುನಃ ಸ್ಥಾಪಿಸುತ್ತಿದ್ದೀರಿ. ಆಗಸ್ಟೀನ್ ಘೋಷಿಸಿದರು, ಶ್ರೀಮಂತರ ಅತಿಯಾದ ವಸ್ತುಗಳು ಬಡವರ ಅಗತ್ಯತೆಗಳಾಗಿವೆ. ನಮ್ಮ ಕಾಲದಲ್ಲಿ ಪೋಪ್ ಫ್ರಾನ್ಸಿಸ್ ಈ ಕರೆಯನ್ನು ಪ್ರತಿಧ್ವನಿಸುತ್ತಾರೆ, ಚರ್ಚ್ ಬಡವರಾಗಿರಬೇಕು ಮತ್ತು ಬಡವರಿಗಾಗಿ ಇರಬೇಕು, ಅಂಚಿನಲ್ಲಿರುವವರನ್ನು ಹೊರೆಗಳಾಗಿ ಅಲ್ಲ, ಆದರೆ ಸುವಾರ್ತೆಯ ಹೃದಯವನ್ನು ಹೊತ್ತವರಾಗಿ ಗೌರವಿಸಬೇಕು. ಆದರೂ ಆಗಾಗ್ಗೆ ನಮ್ಮ ಪ್ಯಾರಿಷ್ಗಳು ಸಾಂತ್ವನಕ್ಕಾಗಿ ಆಶ್ರಯ ತಾಣಗಳಾಗಿವೆ. ನಮ್ಮ ಬಜೆಟ್ಗಳು ಮತ್ತು ಆದ್ಯತೆಗಳು ಬಳಲುತ್ತಿರುವವರ ಅಗತ್ಯಗಳಿಗಿಂತ ನಮ್ಮ ಸುಲಭತೆಯನ್ನು ಪೋಷಿಸುತ್ತವೆ. ನಾವು ಬಡವರನ್ನು ಕ್ರಿಸ್ತನ ಧ್ಯೇಯದಲ್ಲಿ ಪಾಲುದಾರರ ಬದಲಿಗೆ ನಿಷ್ಕ್ರಿಯ ಸ್ವೀಕರಿಸುವವರಾಗಿ ಪರಿಗಣಿಸುತ್ತೇವೆ. ನ್ಯಾಯದ ಆಳವಾದ ಕೆಲಸವನ್ನು ನಿರ್ಲಕ್ಷಿಸುವಾಗ ನಾವು ತ್ವರಿತ ಪರಿಹಾರಗಳನ್ನು ನೀಡುತ್ತೇವೆ. ಆಹಾರ ಡ್ರೈವ್ಗಳು, ಎರಡನೇ ಸಂಗ್ರಹಣೆಗಳು. ಬಡವರ ಆಯ್ಕೆಯು ದಾನಕ್ಕಿಂತ ಹೆಚ್ಚಿನದನ್ನು ಬಯಸುತ್ತದೆ. ಅದು ನಮ್ಮನ್ನು ಸರಳತೆಗೆ ಕರೆಯುತ್ತದೆ. ನಮ್ಮ ನೆರೆಹೊರೆಯವರಿಗೆ ಮೂಲಭೂತ ಅವಶ್ಯಕತೆಗಳ ಕೊರತೆಯಿರುವಾಗ ನಾವು ತುಂಬಿ ಹರಿಯುವ ವಾರ್ಡ್ರೋಬ್ಗಳು, ಐಷಾರಾಮಿ ಕಾರುಗಳು ಮತ್ತು ಇತ್ತೀಚಿನ ಗ್ಯಾಜೆಟ್ಗಳನ್ನು ಬೆನ್ನಟ್ಟುತ್ತೇವೆ. ಕ್ರಿಶ್ಚಿಯನ್ ಸಾಕ್ಷಿ ಸರಳತೆಯಲ್ಲಿ ಹೊಳೆಯುತ್ತದೆ. ಸಂಗ್ರಹಣೆಗಿಂತ ಹಂಚಿಕೊಳ್ಳುವುದು, ಆಸ್ತಿಗಿಂತ ಜನರನ್ನು ಗೌರವಿಸುವುದು, ಐಷಾರಾಮಿಗಿಂತ ಪ್ರೀತಿಯಲ್ಲಿ ಸಂತೋಷವನ್ನು ಕಂಡುಕೊಳ್ಳುವುದು. ನಮ್ಮ ಕರ್ತನು ತನ್ನ ಪ್ರವೇಶಕ್ಕಾಗಿ ವಿನಮ್ರ ಕತ್ತೆಯನ್ನು ಆರಿಸಿಕೊಂಡರೆ ನಾವು ಎಷ್ಟು ಕಡಿಮೆ ಐಷಾರಾಮಿ ಪ್ರಯಾಣಕ್ಕೆ ಆದ್ಯತೆ ನೀಡಬೇಕು. ಇದು ಪ್ರಣಯ ಭೂತಕಾಲದ ಹಂಬಲವಲ್ಲ, ಜೀವಂತ ಸುವಾರ್ತೆ. ಹೈಟಿಯಲ್ಲಿ ಸಿಸ್ಟರ್ ಮರ್ಲಿನ್ ಮೇರಿ ಮಿಂಟರ್ 2010 ಅನ್ನು ಪರಿಗಣಿಸಿ. ಅವರ ಕ್ಲಿನಿಕ್ ಹಾಳಾಗಿತ್ತು, ಅವರ ಹಣ ಖಾಲಿಯಾಗಿತ್ತು, ಆದರೆ ಅವರು ದುಃಖವನ್ನು ತ್ಯಜಿಸಲು ನಿರಾಕರಿಸಿದರು.
ಅವರು ಚರ್ಚ್ ಅಂಗಳಗಳನ್ನು ಟ್ರಯೇಜ್ ಡೇರೆಗಳಾಗಿ ಪರಿವರ್ತಿಸಿದರು, ಔಷಧಿಕಾರರೊಂದಿಗೆ ಸಾಲವನ್ನು ಮಾತುಕತೆ ನಡೆಸಿದರು ಮತ್ತು ಅಂತಾರಾಷ್ಟ್ರೀಯ ನೆರವು ಮೊದಲು ಬಡ ನೆರೆಹೊರೆಗಳನ್ನು ತಲುಪುವಂತೆ ನೋಡಿಕೊಂಡರು. ಅವರು ಸವಲತ್ತುಗಳ ಮೂಲಕವಲ್ಲ, ಅಂಚಿನಲ್ಲಿರುವವರೊಂದಿಗೆ ಒಗ್ಗಟ್ಟಿನ ಮೂಲಕ ಜೀವಗಳನ್ನು ಉಳಿಸಿದರು. ಹಾಗಾಗಿ ನಾನು ನಿಮ್ಮನ್ನು ಕೇಳುತ್ತೇನೆ, ಇಂದು ನಮ್ಮ ದ್ವಾರದಲ್ಲಿರುವ ಲಾಜರಸ್ ಯಾರು? ನಮ್ಮ ನೆರೆಹೊರೆಗಳಲ್ಲಿ, ಕುಟುಂಬಗಳಲ್ಲಿ, ನಮ್ಮ ಪೀಠಗಳಲ್ಲಿಯೂ ಸಹ ನಾವು ಯಾರನ್ನು ಕಾಣದಂತೆ ಹಾದುಹೋಗುತ್ತೇವೆ? ಬಡವರಿಗೆ ಆದ್ಯತೆಯ ಆಯ್ಕೆಯು ನಮ್ಮ ಜೀವನವನ್ನು ಮರುಕ್ರಮಗೊಳಿಸಲು ನಮಗೆ ಆದೇಶಿಸುತ್ತದೆ, ಸರಳವಾಗಿ ಬದುಕಲು, ಉದಾರವಾಗಿ ನೀಡಲು, ಧೈರ್ಯದಿಂದ ವಕಾಲತ್ತು ವಹಿಸಲು ಮತ್ತು ಅವರ ಕೂಗು ನಮ್ಮ ಮನೆಗಳಲ್ಲಿ, ನಮ್ಮ ಪ್ಯಾರಿಷ್ಗಳಲ್ಲಿ ಮತ್ತು ನಮ್ಮ ಚರ್ಚ್ನಲ್ಲಿ ಪ್ರತಿಯೊಂದು ಆಯ್ಕೆಯನ್ನು ರೂಪಿಸಲು ಬಿಡಿ. ಯೂಕರಿಸ್ಟ್ ಸ್ವತಃ ಈ ಪರಿವರ್ತನೆಯನ್ನು ಒತ್ತಾಯಿಸುತ್ತದೆ. ನಮ್ಮ ನೆರೆಹೊರೆಯವರ ಹಸಿವನ್ನು ನಿರ್ಲಕ್ಷಿಸಿ ನಾವು ಜೀವದ ರೊಟ್ಟಿಯನ್ನು ಹೇಗೆ ಸೇವಿಸಬಹುದು? ಬಲಿಪೀಠದ ಮೇಲೆ ಕ್ರಿಸ್ತನ ದೇಹವನ್ನು ಗೌರವಿಸುವುದು ಮತ್ತು ಬಡವರ ಬಳಲುತ್ತಿರುವ ಮಾಂಸದಲ್ಲಿ ಆತನನ್ನು ಗುರುತಿಸಲು ವಿಫಲರಾಗುವುದು ಹೇಗೆ? ಸಹೋದರ ಸಹೋದರಿಯರೇ, ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಕ್ರಿಸ್ತನನ್ನು ಪ್ರೀತಿಸುವುದು ಎಂದರೆ ಬಡವರನ್ನು ಪ್ರೀತಿಸುವುದು, ಕ್ರಿಸ್ತನನ್ನು ಸೇವಿಸುವುದು ಎಂದರೆ ಬಡವರಿಗೆ ಸೇವೆ ಮಾಡುವುದು, ಬಡವರನ್ನು ನಿರ್ಲಕ್ಷಿಸುವುದು ಎಂದರೆ ಕ್ರಿಸ್ತನನ್ನೇ ನಿರ್ಲಕ್ಷಿಸುವುದು. ಈ ದೈವಿಕ ಕರೆಗೆ ಮೊದಲು ಒಮ್ಮೆ ನಮ್ಮನ್ನು ಪ್ರಭಾವಿಸಿದ ಆ ಪತ್ರಗಳು ಮತ್ತು ಪಾಸ್ಪೋರ್ಟ್ಗಳು ಮಸುಕಾಗಿವೆ. ನಮ್ಮ ಸೇವೆ, ನಮ್ಮ ನಂಬಿಕೆ ಮತ್ತು ನಮ್ಮ ಸಾಕ್ಷಿಯ ನಿಜವಾದ ಅಳತೆ ಬಡವರ ಕೂಗಿಗೆ ನಮ್ಮ ಪ್ರತಿಕ್ರಿಯೆಯಲ್ಲಿದೆ. ನಮ್ಮ ದ್ವಾರದಲ್ಲಿರುವ ಲಾಜರನಿಗೆ ನಮ್ಮ ಕಣ್ಣುಗಳು ತೆರೆಯಲ್ಪಡಲಿ, ನಮ್ಮ ಹೃದಯಗಳು ಉದಾಸೀನತೆಯಿಂದ ಕರುಣೆಗೆ ರೂಪಾಂತರಗೊಳ್ಳಲಿ ಮತ್ತು ನಮ್ಮ ಚರ್ಚ್ ನಿಜವಾಗಿಯೂ ಬಡವರಾಗಿ ಮತ್ತು ಬಡವರಿಗಾಗಿ ಆಗಲಿ ಎಂದು ನಾವು ಪ್ರಾರ್ಥಿಸೋಣ. ನಮಗಾಗಿ ಬಡವರಾದ ಕರ್ತನು ಈ ಹಾದಿಯಲ್ಲಿ ನಡೆಯಲು ನಮಗೆ ಕೃಪೆಯನ್ನು ನೀಡಲಿ. ಆದ್ದರಿಂದ ನಾವು ಆತನ ಮುಂದೆ ನಿಂತು ಕೇಳುತ್ತೇವೆ, ನೀವು ಇವರಲ್ಲಿ ಕನಿಷ್ಠರಿಗೆ ಏನು ಮಾಡಿದರೂ ನನಗಾಗಿ ಮಾಡಿದ್ದೀರಿ. Amen.
Echoes of the Word, echoing Christ in every heart where silence speaks and every voice matters. Rooted in Carmelite contemplation and creative prophecy reflections, visuals and captions, crafted with love and multilingual, inclusive. Spirit-led. You are not just a viewer, you are part of the echo. Join a community that honors every voice. Let the word resound through hearts, screens, and lives. Welcome home. May every post be a prayer, every image a window to grace. Subscribe, share, commit. Prayer requests and mass intentions. We believe in the power of prayer and the grace of community. If you'd like us to lift your intentions in prayer or include them in our mass offerings, you can write to us. Email, echoesoftheword@proton.me. Mobile phone, WhatsApp, +91 898122348 5.